ಹಲೋ ಎಲ್ಲರಿಗೂ, ಇವತ್ತು ನಾನು ಮಾರ್ಬಲ್ ಕೇಕ್ ರೆಸಿಪಿ ನಿಮಗೆ ತಂದಿದ್ದೇನೆ. ನೋಡ್ಬೋದು ಎಷ್ಟು ಚೆಂದಾಗಿ ಪ್ಯಾಟರ್ನ್ ಬಂದಿದೆ ಅಂತ. ಇದರಲ್ಲಿ ಚಾಕ್ಲೇಟ್ ಮತ್ತು ವೆನಿಲಾ ಫ್ಲೇವರ್ ಇದೆ ನೋಡ್ಬೋದು. ಇದು ನಾನು ತುಂಬ ಈಸಿ ರೀತಿಯಲ್ಲಿ ಮಾಡಿದ್ದೇನೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಮಿಕ್ಸರ್ ತಗೊಂಡಿದ್ದೇನೆ. ಮಿಕ್ಸರಲ್ಲಿ ನಾನು 2 ಮೊಟ್ಟೆಯನ್ನು ಹಾಕ್ತೇನೆ ನೋಡಿ. ಆಮೇಲೆ ಈಗ ನಾನು ಮುಕ್ಕಾಲು ಸಕ್ಕರೆ ಹಾಕಿದ್ದೇನೆ. ನಿಮಗೆ ಜಾಸ್ತಿ ಸಕ್ಕರೆ ಬೇಕಿದ್ದರೆ 1 ಕಪ್ ಹಾಕಿ. ಆಮೇಲೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ತುಪ್ಪ ತಗೊಳ್ತಿದ್ದೇನೆ. ನೀವು ರಿಫೈನ್ಡ್ ಆಯಿಲ್ ಅಥವಾ ಬೆಣ್ಣೆ ಕೂಡ ತಗೊಳ್ಬೋದು. ನಾನಿಲ್ಲಿ 1 ಟೀ ಸ್ಪೂನ್ ವೆನಿಲಾ ಎಸೆನ್ಸ್ ಹಾಕಿದ್ದೇನೆ. ಓಕೆ, ಅದನ್ನು ಚೆನ್ನಾಗಿ ಬೀಟ್ ಮಾಡಿದ ನಂತರ ಈಗ ನಾನಿಲ್ಲಿ 1 ಕಪ್ಪು ಮೈದಾನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಓಕೆ, ಮಿಕ್ಸರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ಹಾಗಾಗಿ ಅದು ಬಬಲ್ಸ್ ನೋಡಿ ಬರುತ್ತೆ. ಆಮೇಲೆ ನಾನು 1 ಟೀ ಸ್ಪೂನು ಬೇಕಿಂಗ್ ಪೌಡರ್ ಹಾಕ್ತಿದ್ದೇನೆ. ಮತ್ತು ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಈಗ ನಾನು ಒಂಚೂರು ಹಾಲು ಹಾಕ್ತಿದ್ದೇನೆ, ಒಂದು ಕಾಲು ಕಪ್ಪಿನಷ್ಟು ಹಾಲು ಹಾಕ್ತಿದ್ದೇನೆ. ಸ್ವಲ್ಪ ಟೆಕ್ಸ್ಚರ್ ನೋಡಿ ಈ ಥರ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು. ಓಕೆ, ಆಯ್ತಲ್ವ? ಈಗ ನಾವೇನು ಮಾಡ್ತೇವೆ ಅಂದರೆ ಈ ಬ್ಯಾಟರನ್ನು 2 ಪೋರ್ಷನ್ ಡಿವೈಡ್ ಮಾಡಬೇಕು. ಓಕೆ, ಅರ್ಧದಲ್ಲಿ ನಾವು ಕೋಕೋ ಪೌಡರ್ ಹಾಕ್ತೇವೆ, ಅರ್ಧ ವೆನಿಲಾ ಫ್ಲೇವರೇ ಇರಲಿ ಅಂತ ಮಾಡುವ. ಓಕೆ, ಸೊ ಅರ್ಧ ಪೋರ್ಷನ್ ನಾನು ಇನ್ನೊಂದು ಬೌಲಲ್ಲಿ ಹಾಕ್ತಿದ್ದೇನೆ. ಇದಕ್ಕೆ ನಾವೀಗ ಒಂದು ಕೊಕೋ ಪೌಡರ್ ಹಾಕಬೇಕು. ನಾನಿಲ್ಲಿ ಕೊಕೋವಾ ಪೌಡರ್ ಹಾಕ್ತಿದ್ದೇನೆ, ನೋಡ್ಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಕೊಕೋ ಪೌಡರ್ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಮಿಕ್ಸ್ ಮಾಡುವಾಗ ಸ್ವಲ್ಪ ದಪ್ಪ ಅಂತ ಅನಿಸಿತ್ತು, ಸೊ ಅದಕ್ಕೆ ಸ್ವಲ್ಪ ಹಾಲು ಹಾಕ್ತಿದ್ದೇನೆ. ಓಕೆ, ಸ್ವಲ್ಪ ಹಾಲು ಹಾಕಿ ಪುನಃ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು ಅಂತ ತೋರಿಸ್ತೇನೆ. ಈ ರೀತಿ ಕನ್ಸಿಸ್ಟೆನ್ಸಿ ಬರುವಾಗ ನೀವು ಸ್ಟಾಪ್ ಮಾಡಿದರೆ ಆಯಿತು. ಇದು ನೋಡಿ, ಇದು ಚಾಕ್ಲೇಟ್ ಮತ್ತು ಇದು ವೆನಿಲಾ. ಈಗ 1 ಸ್ಪೂನು ನಾವು ಗ್ರೀಸ್ಡ್ ಪ್ಯಾನಲ್ಲಿ, ಇದು ನನ್ನ ಪ್ಯಾನಲ್ಲಿ ನಾನು ಬಟರ್ ಪೇಪರ್ ಹಾಕಬೇಕು ಅಂತಿಲ್ಲ, ಸೊ ಜಸ್ಟ್ ಸ್ವಲ್ಪ ನಾನು ಬಟರ್ ತುಪ್ಪ ಹಾಕಿದ್ದೇನೆ. 1 ಟೀ ಸ್ಪೂನ್ ಚಾಕ್ಲೇಟ್, 1 ಟೀ spoon vanilla ಹಾಕ್ತಾ ಹೋಗಬೇಕು. ಆವಾಗ ಇದೊಂದು ಪ್ಯಾಟರ್ನ್ ಆಗ್ತಾ ಬರ್ತದೆ, ನೋಡ್ಬೋದು ನೀವು. ಈ ರೀತಿ ಹಾಕ್ಕೊಂಡು ಬನ್ನಿ. ಈಗ ನಾನು ಒಂದು ಟೂತ್ಪಿಕ್ ಅಥವಾ ನೈಫ್ ಯೂಸ್ ಮಾಡಿ ಈ ರೀತಿ ಡಿಸೈನ್ ಮಾಡ್ಕೊಳ್ಬೋದು. ಓಕೆ, ನೋಡ್ಬೋದು ಈಗಲೇ ಹೇಗೆ ಪ್ಯಾಟರ್ನ್ಸ್ ಫಾರ್ಮ್ ಆಗಿದೆ ಅಂತ. ನೀವು ಕನ್ವೆಕ್ಷನ್ ಮೋಡ್ ಅವನಲ್ಲಿ ಇಡೋದಾದರೆ 180 ಡಿಗ್ರಿ ಸೆಲ್ಸಿಯಸ್ ಪ್ರೀ ಹೀಟ್ ಮಾಡಿ, ಆಮೇಲೆ 180 ಡಿಗ್ರಿ ಸೆಲ್ಸಿಯಸಲ್ಲಿ 30 to 40 minutes ಇಡಬೇಕು. ಟೂತ್ ಪಿಕ್ ಸಹಾಯದಿಂದ ಚೆಕ್ ಮಾಡಿ ಒಳಗೆ ತನಕ ಬೇಯ್ದಿದೆ ಅಂತ ನೋಡಬೇಕು. ಸೇಮ್ ನಾನು OTG use ಮಾಡಿದ್ದೇನೆ. OTGಯಲ್ಲಿ 2 ಫ್ಯಾನ್ ಕೂಡ, 2 ರಾಡ್ ಕೂಡ ಹೀಟ್ ಆಗಲಿಕ್ಕೆ ಬಿಡಿ. ಆಮೇಲೆ ಅದನ್ನು ನೀವು 180 ಡಿಗ್ರಿ ಸೆಲ್ಸಿಯಸ್ 30-40 ಮಿನಿಟ್ಸ್ ಎಷ್ಟು ಅಂತ ನೋಡಿ ಮಾಡ್ಬೋದು. ನೋಡಿ, ನಮ್ಮ ಕೇಕ್ ರೆಡಿ ಆಗಿದೆ ಟೀ ಟೈಮ್ಗೆ. ಸೊ ನಿಮಗೆ ನಮ್ಮ ರೆಸಿಪೀಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.